ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾಳೆ ಮಾರ್ಚ್ ಇಪ್ಪತ್ತನೇ ತಾರೀಕು ಬಹಳ ವಿಶೇಷವಾಗಿರುವಂತಹ ಗುರುವಾರ. ನಾಳೆಯ ಒಂದು ಗುರುವಾರದಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳಿಗೆ ಅದೃಷ್ಟವೋ ಅದೃಷ್ಟ, ದುಡ್ಡಿನ ಸುರಿಮಳೆ ಸುರಿಯುತ್ತದೆ. ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಈ ರಾಶಿಯವರ ಮೇಲೆ ಬೀಳುತ್ತಿರುವುದರಿಂದ ಇವರು ಅದೃಷ್ಟವಂತರಾಗಿ ಜೀವನದ ಎಲ್ಲ ಮಟ್ಟದಲ್ಲೂ ಕೂಡ ಯಶಸ್ಸನ್ನು ಗಳಿಸಿಕೊಳ್ಳುತ್ತಾರೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ರೀತಿಯ ಲಾಭ ದೊರೆಯುತ್ತದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಶ್ರೀ ಅಷ್ಟಮಂಗಳ ಜ್ಯೋತಿಷ್ಯ ಪೀಠ ಪಂಡಿತ್ ಶ್ರೀ ಸುದರ್ಶನ್ ಜೋಶಿ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯಾಭ್ಯಾಸದಲ್ಲಿ ತೊಂದರೆ, ಆರೋಗ್ಯ ಸಮಸ್ಯೆ, ಹಣಕಾಸಿನಲ್ಲಿ ತೊಂದರೆ, ಅತ್ತೆ ಸೊಸೆ ಕಿರಿಕಿರಿ, ಶತ್ರುನಾಶ, ಪ್ರೀತಿಯಲ್ಲಿ ನಂಬಿ ಮೋಸ, ಮಾಟ ಮಂತ್ರದಲ್ಲಿ ತೊಂದರೆ, ಸ್ತ್ರೀ ಪುರುಷ ವಶೀಕರಣ, ಕೋರ್ಟ್ ಕೇಸ್, ಇನ್ನು ನಿಮ್ಮ ಜೀವನದ ಅನೇಕ ಗುಪ್ತ ಸಮಸ್ಯೆಗಳಿಗೆ ಎಲ್ಲಿದೆ ಶಾಶ್ವತ ಪರಿಹಾರ? ಕೇವಲ ಒಂದೇ ದಿನದಲ್ಲಿ ಪರಿಹಾರ ಶತಸಿದ್ಧ. ಈಗಲೇ ಕರೆ ಮಾಡಿ. ಮೊಬೈಲ್ ನಂಬರ್ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಸೊನ್ನೆ ಆರು ಆರು ಎರಡು.
ಹೌದು, ನಾಳೆಯಿಂದ ಈ ರಾಶಿಯಲ್ಲಿರುವಂತಹ ವ್ಯಕ್ತಿಗಳು ಕೆಲ ವಿಷಯಗಳಲ್ಲಿ ನಿಲುವಿನ ಜೊತೆಗೆ ರಾಜಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಬಿಕ್ಕಟ್ಟು ಪರಿಹಾರಕ್ಕೆ ಇದು ಅಗತ್ಯವಾಗುತ್ತದೆ. ಹಣದ ವಿಚಾರದಲ್ಲಿ ನಿಮ್ಮ ಯೋಜನೆ ಫಲಿಸುತ್ತದೆ. ನಾಳೆಯಿಂದ ನಿಮಗೆ ಮಿಶ್ರ ಫಲ ಎಂದು ಹೇಳಬಹುದು. ಒಳಿತು ಕೆಡಕು ಎರಡನ್ನ ಪಡೆಯುತ್ತೀರಾ. ಆಪ್ತರ ಜೊತೆ ವಾಗ್ವಾದ, ಹಣಕಾಸಿನ ವ್ಯವಹಾರದಲ್ಲಿ ಹಣದ ವ್ಯವಹಾರದ ಸುಲಲಿತವಾದ ಲಾಭವನ್ನು ಕಂಡುಕೊಳ್ಳಬಹುದು. ನಿಮ್ಮ ಕೆಲಸಕ್ಕೆ ಅಡ್ಡಿ ಬರಬಹುದು. ಕಠಿಣ ಪರಿಶ್ರಮದಿಂದ ಅದಕ್ಕೆ ಪರಿಹಾರ ದೊರೆಯುವ ಸಾಧ್ಯತೆ ಇದೆ. ಹಣದ ವ್ಯವಹಾರ ಸುಲಭವಾಗಿ ಲಾಭವನ್ನು ಗಳಿಸಿಕೊಳ್ಳುತ್ತದೆ. ನಿಮ್ಮ ಕೆಲಸಕ್ಕೆ ಅಡ್ಡಿ ಬರುವ ಕೆಲವೊಂದಿಷ್ಟು ಸಾಧ್ಯತೆಗಳು ನಾಳೆ ನಡೆಯಬಹುದು. ಕಠಿಣ ಪರಿಶ್ರಮದಿಂದ ಅದಕ್ಕೆ ಪರಿಹಾರ ದೊರೆಯುತ್ತದೆ. ನಿರೀಕ್ಷಿಸಿದಷ್ಟು ಹಣ ಪ್ರಾಪ್ತಿ ಆಗುತ್ತದೆ. ಕೌಟುಂಬಿಕದಲ್ಲಿ ವಿರಸಗಳು ದೂರವಾಗುತ್ತದೆ. ನಾಳೆಯ ಒಂದು ದಿನ ನೀವು ಅಂದುಕೊಂಡ ಮಟ್ಟಕ್ಕಿಂತ ಹಣದ ಲಾಭದಲ್ಲಿ ಕೆಲವೊಂದಿಷ್ಟು ಕೆಡಕುಗಳು ಉಂಟಾಗುವ ಸಾಧ್ಯತೆ ಇದ್ದು, ಗುರು ರಾಘವೇಂದ್ರ ಸ್ವಾಮಿಯ ಆರಾಧನೆಯಿಂದ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತದೆ ಎಂದು ಹೇಳಬಹುದು. ನಾಳೆ ನಿಮಗೆ ಸವಾಲಿನ ದಿನವಾಗಿರುತ್ತದೆ. ನೆಗೆಟಿವ್ ಚಿಂತನೆ ನಿಮ್ಮ ಕಾರ್ಯದ ಮೇಲೂ ಪರಿಣಾಮ ಬೀರುತ್ತದೆ. ನಿಮಗೆ ಯಾವುದೇ ರೀತಿಯ ಯೋಚನೆಗಳು ಬಂದರೂ ಕೂಡ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಳ್ಳುವುದು ಉತ್ತಮ ಎಂದು ಹೇಳಬಹುದು. ಗುಣಾತ್ಮಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಿ. ಅದು ನಿಮಗೆ ನಿಮ್ಮ ಕೆಲಸ ಕಾರ್ಯದಲ್ಲೂ ಕೂಡ ಒಳ್ಳೆಯ ಒಂದು ಫಲಿತಾಂಶವನ್ನು ನೀಡುತ್ತದೆ. ನಾಳೆಯ ದಿನದ ಆರಂಭದಲ್ಲಿ ವಿಘ್ನ ಸಂಭವವಾಗುವ ಸಾಧ್ಯತೆ ಇರುವುದರಿಂದ ನೀವು ಎಲ್ಲ ರೀತಿಯ ಒಂದು ನಿವಾರಣೆಗೆ ಶಕ್ತಿಯುತರಾಗಿರುತ್ತೀರಾ. ಯಾವುದೇ ರೀತಿಯ ಒಂದು ಕೆಟ್ಟ ವಿಘ್ನಗಳು ಬಂದರೂ ಕೂಡ ಎಲ್ಲವನ್ನ ದೂರ ಮಾಡಿಕೊಂಡು ಉತ್ತಮವಾದ ಕೆಲಸವನ್ನ ನಿರ್ವಹಿಸುವ ಸಾಮರ್ಥ್ಯ ನಿಮ್ಮಲ್ಲಿ ಇರುತ್ತದೆ. ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಆತ್ಮೀಯರ ಕುರಿತು ಕೆಲವೊಂದಿಷ್ಟು ಪ್ರಸಂಗಗಳಲ್ಲಿ ನೀವು ಹೆಚ್ಚು ಮಾತುಕತೆ ಆಡಬಹುದು. ಅವರ ಸಂಘದಲ್ಲಿ ನೆಮ್ಮದಿಯನ್ನು ಪಡೆಯುತ್ತೀರಾ. ಹಣದ ಹೂಡಿಕೆ ಲಾಭ ತರುತ್ತದೆ. ಧನ ಪ್ರಾಪ್ತಿಯಾಗುವ ಸಾಧ್ಯತೆ ಇದೆ. ನಾಳೆ ನಿಮಗೆ ಯಶಸ್ಸಿನ ದಿನ ಎಂದು ಹೇಳಬಹುದು. ಗುರಿ ಸಾಧನೆಗೆ, ಧನ ಪ್ರಾಪ್ತಿಗೆ, ಹೊಸ ಯೋಜನೆಗೆ ಕೈ ಹಾಕಲು ಕೂಡ ಕಾಲ ಪ್ರಶಸ್ತವಾಗಿದೆ. ವ್ಯಕ್ತಿಯೊಬ್ಬರ ಜೊತೆಗಿನ ಸ್ನೇಹ ವೃದ್ಧಿಯಾಗುತ್ತದೆ. ಕೌಟುಂಬಿಕ ಜೀವನದಲ್ಲಿ ಸಮಾಧಾನ ಇರುತ್ತದೆ.
ಹತಾಶೆ ನಿಮ್ಮನ್ನು ಕಾಡುತ್ತಿದ್ದರೆ ಶಾಂತ ಮನಸ್ಥಿತಿ ಮುಖ್ಯ ಎಂದು ಹೇಳಬಹುದು. ಯಾವುದೇ ರೀತಿಯ ಕೆಲಸದಲ್ಲೂ ಕೂಡ ನೀವು ನೆಗೆಟಿವ್ ಯೋಚನೆಯನ್ನು ಮಾಡಬಾರದು. ನಿಮ್ಮ ಪ್ರಗತಿಗೆ ಅಡ್ಡಿ ಬರುವಂತಹ ಕೆಲವೊಂದಿಷ್ಟು ಸ್ನೇಹ ಸಂಬಂಧಗಳನ್ನು ದೂರ ಇಡುವುದು ಉತ್ತಮ. ದೃಢ ಮನಸ್ಸಿನಿಂದ ಅದನ್ನು ನಿರ್ವಹಿಸಲು ನೀವು ಮುಂದಾಗುತ್ತೀರಾ. ಸಂಗಾತಿ ಜೊತೆಗೆ ಭಿನ್ನಾಭಿಪ್ರಾಯಗಳು ದೂರವಾಗುತ್ತದೆ. ಭವಿಷ್ಯದ ಕುರಿತು ಚಿಂತೆ ಕಾಡಬಹುದು. ಯೋಚನೆ ಮಾಡಬೇಡಿ. ಇಂದು ಆಗುತ್ತಿರುವುದು ಒಳ್ಳೆಯದೇ, ನಾಳೆ ಆಗುವುದು ಒಳ್ಳೆಯದೇ ಎಂಬ ನಂಬಿಕೆ ನಿಮ್ಮಲ್ಲಿದ್ದರೆ ನಿಮ್ಮ ಜೀವನದಲ್ಲಿ ಸಫಲತೆಯನ್ನು ಕಂಡುಕೊಳ್ಳುತ್ತೀರಾ. ನಿಮಗೊಂದು ಪೂರಕವಾದ ದಿನಗಳು ನಾಳೆಯಿಂದ ಆರಂಭವಾಗುವುದರಿಂದ ಹೆಚ್ಚಿನ ಆತ್ಮವಿಶ್ವಾಸ ಇರುತ್ತದೆ. ಅನಿರೀಕ್ಷಿತವಾಗಿ ಧನಲಾಭವಾಗುತ್ತದೆ. ಆರೋಗ್ಯದ ಸಮಸ್ಯೆಗಳಲ್ಲಿ ಪರಿಹಾರವನ್ನು ಕಂಡುಕೊಳ್ಳಬಹುದು. ಸಮಾಧಾನದಿಂದ, ತಾಳ್ಮೆಯಿಂದ ಬಂದಂತಹ ಪರಿಸ್ಥಿತಿಗಳನ್ನು ಎದುರಿಸಿ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಎಂದೂ ಕೂಡ ಕಾಣದಷ್ಟು ದೊಡ್ಡ ಮಟ್ಟದ ಗೆಲುವಿನ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಾ. ಹೆಚ್ಚು ಕೆಲಸ, ಶಾಂತ ಮನಸ್ಥಿತಿಯನ್ನು ಕಾಯ್ದುಕೊಳ್ಳುವ ಅಗತ್ಯವಿದೆ. ಇಲ್ಲವಾದರೆ ವಾಗ್ವಾದ ಉಂಟಾಗಿ ಮನಸ್ಸಿನಲ್ಲಿ ಕೂಡ ಜನಗಳ ಜೊತೆ ಕೂಡ ಕಲಹಗಳು ಉಂಟಾಗಬಹುದು. ಕೌಟುಂಬಿಕ ಸಹಕಾರದಿಂದ ಯಾವುದೇ ಕಷ್ಟಕರ ಸಂಗತಿ ಬಂದರೂ ಕೂಡ ಎದುರಿಸುವ ಶಕ್ತಿಯನ್ನ ಭಗವಂತ ನಿಮಗೆ ನೀಡುತ್ತಾನೆ. ಸಂತೋಷಕ್ಕೆ ಸಿಗುವ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಯಾರಾದರೂ ಜೊತೆ ಪ್ರಯಾಣವನ್ನು ಹೋಗಬೇಕು, ಮನೆಯವರ ಜೊತೆ ಸಮಯವನ್ನು ಕಳೆಯಬೇಕು ಎಂದ ಕೂಡಲೇ ಮನಸ್ಸಿಗೆ ಬಂದ ಕೂಡಲೇ ಮಾಡಿ ಮುಗಿಸಬೇಕು. ನಾಳೆ ಅಥವಾ ನಾಳಿದ್ದು ಅಂತ ಕಾದು ಕುಳಿತರೆ ನಿಮ್ಮ ಸಮಯಗಳು ನಿಮ್ಮ ಕೈ ಮೀರಿ ಹೋಗುತ್ತದೆ. ನಿಮ್ಮ ಮನಸ್ಸಿಗೆ ಬಂದಂತಹ ಸಂತೋಷದ ಸುದ್ದಿಯನ್ನು ನಿಮ್ಮ ಮನೆಯವರ ಜೊತೆ ಹರಟೆಯ ಮೂಲಕ ಮಾತನಾಡಿಕೊಳ್ಳುವುದು ಉತ್ತಮ. ಕಷ್ಟಗಳು ನಿವಾರಣೆಯಾಗುವ ಕಾಲ ಸಮೀಪಕ್ಕೆ ಬಂದಿದೆ. ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುತ್ತೀರಾ. ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಎಲ್ಲಿ ಇರುತ್ತದೋ ಅಂತಹ ವ್ಯಕ್ತಿಗಳಿಗೆ ಕಷ್ಟಗಳು ಕಾಡುವುದಿಲ್ಲ. ನಿಮಗಿರುವ ಎಲ್ಲ ರೀತಿಯ ಕಷ್ಟದ ಪರಿಸ್ಥಿತಿಗಳು ಕೂಡ ಸುಲಭವಾಗಿ ನಿವಾರಣೆಯಾಗುತ್ತದೆ. ಕಷ್ಟ ಮಂಜಿನಂತೆ ಕರಗುತ್ತದೆ ಎಂದು ಹೇಳಬಹುದು. ಯಾವುದೇ ರೀತಿಯ ಕಷ್ಟಗಳಾಗಲಿ ದುಃಖಗಳಾಗಲಿ ಯಾವುದು ಕೂಡ ಕೊನೆವರೆಗೂ ಉಳಿಯುವುದಿಲ್ಲ. ಒಂದಲ್ಲ ಒಂದು ದಿನ ಕಾಲಕ್ಕೆ ತಕ್ಕಂತೆ ಎಲ್ಲವೂ ಕೂಡ ಸರಿ ಹೋಗುತ್ತದೆ ಎಂದು ಹೇಳಲಾಗುತ್ತದೆ. ಇಷ್ಟೆಲ್ಲ ಲಾಭ ಹಾಗೂ ಅದೃಷ್ಟವನ್ನು ಬರಮಾಡಿಕೊಳ್ಳುವಂತಹ ಅದೃಷ್ಟವಂತ ರಾಶಿಗಳು ಯಾವುವು ಎಂದರೆ ಮೇಷರಾಶಿ, ಮೀನರಾಶಿ, ವೃಶ್ಚಿಕ ರಾಶಿ, ತುಲಾರಾಶಿ, ಧನಸ್ಸು ರಾಶಿ, ಸಿಂಹರಾಶಿ, ಮಿಥುನ ರಾಶಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ಗುರು ರಾಘವೇಂದ್ರಾಯ ನಮಃ ಎಂದು ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ. ಧನ್ಯವಾದಗಳು.